ವಾಲ್ಮೀಕಿ ಜಯಂತಿಯ ನಿಮಿತ್ತವಾಗಿ ಪೂರ್ವ ಸಭೆಯನ್ನು ಕರೆದಿದ್ದೀವಿ. ಅದೇ ರೀತಿ ಎಲ್ಲ ತಾಲೂಕು ಮಟ್ಟದ ಸಮಾಜದ ಮುಖಂಡರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಅದೇ ರೀತಿ ನಾವು ಏನೇನು ಜಯಂತಿಯ ನಿಮಿತ್ತವಾಗಿ ಏನೇನು ಪೂರ್ವಭಾವಿ ತಯಾರಿಗಳನ್ನು ಮಾಡ್ಕೋಬೇಕು ಹಾಗೂ ಉಪನ್ಯಾಸಕರ ಯಾರನ್ನು ಆಯ್ಕೆ ಮಾಡ್ಕೋಬೇಕು, ಅದೇ ರೀತಿ ಕಲಾ ಮಾಧ್ಯಮಗಳನ್ನು, ಕಲಾ ತಂಡಗಳನ್ನು ಯಾವ ಆಯ್ಕೆ ಮಾಡ್ಕೊಳ್ಳೋದು, ಅದೇ ರೀತಿ ಸಭೆಯನ್ನು ನಾವು ಆಚರಣೆ ಎಲ್ಲಿ ಮಾಡ್ತೀವಿ ಅನ್ನೋದನ್ನು ಸ್ಥಳವನ್ನು ಡಿಸೈಡ್ ಇವತ್ತು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಪತ್ರಿಕೆಯನ್ನು, ಆಮಂತ್ರಣ ಪತ್ರಿಕೆಯನ್ನು ನಾವು ಛಾಪಿಸ್ತೀವಿ ರೀ. ಅದೇ ರೀತಿ ಎಲ್ಲ ಸುಮಾರು 450 ಪತ್ರಿಕೆಗಳನ್ನ ನಾವು ಇದನ್ನು ಮಾಡಿ ಎಲ್ಲ ಸಮಾಜ ಮುಖಂಡರುಗಳಿಗೂ ಹಾಗೂ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೂ ಹಾಗೂ ರಾಜಕೀಯ ಮುಖಂಡರಿಗೂ ಕೂಡ ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಆಮಂತ್ರಣ ಪತ್ರಿಕೆಯನ್ನು ನೀಡ್ತೀವಿ. ಅದೇ ರೀತಿ ನಮ್ಮ ಪುರಸಭೆ, ತಾಲೂಕಾ ಆಡಳಿತ, ಪುರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನಾವು 17ನೇ ತಾರೀಕು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯವರ ಜಯಂತಿಯನ್ನು ನಾವು ಆಚರಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಪೂರ್ವಭಾವಿ ಸಭೆಯಲ್ಲಿ ಕೆಲವೊಂದು ನಿರ್ಧಾರಗಳನ್ನು ನಾವು ಇವತ್ತು ತಗೊಂಡಿದ್ದೀವಿ.